ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಕಂಪ್ಲೀಟಾಗಿ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂತಹ ಜ್ಯುವೆಲರ್ಸನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಸರ ಅಂತಲೇ ಹೇಳ್ಬೋದು, ಒಂದು ಹಾರ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಆ, ಇದು ಕಂಪ್ಲೀಟಾಗಿ ನೋಡಿ, ಇದೆಲ್ಲ ಮಣಿಗಳು ಬಂದ್ಬಿಟ್ಟು ಕಾಪರಲ್ಲೇ ಆಗಿರುವಂಥದ್ದು, ಯಾವುದೇ ಥರದಂಥ ಪ್ಲಾಸ್ಟಿಕ್ ಅಲ್ಲ ನೋಡಿ ಫ್ರೆಂಡ್ಸ್. ತೋರಿಸ್ತಾ ಇದ್ದೇವೆ ನಿಮಗೆ. ಇದಕ್ಕೆಲ್ಲ ಯೂಸ್ ಮಾಡುವಂಥ ಕುಂದನ್ ಸ್ಟೋನನ್ನೇ ಯೂಸ್ ಮಾಡಿರೋದು, ಇದಕ್ಕೆಲ್ಲ ಸರಕ್ಕೆಲ್ಲ ಯೂಸ್ ಮಾಡಿರುವಂಥದ್ದು. ವಿತ್ ಇಯರಿಂಗ್ಸ್ ಇದೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಥ್ರೆಡ್ ಟೈಪ್ ಇದೆ ನೋಡಿ, ತೋರಿಸ್ತಾ ಇದ್ದೀವಿ. ಸ್ಮಾಲ್ ಇದೆ, ಪುಷಪ್ ಟೈಪ್ ಇಲ್ಲ. ತುಂಬ ಕ್ಯೂಟ್ ಆಗಿದೆ ಕೂಡ ನೋಡಿ, ಎಷ್ಟು ಚೆನ್ನಾಗಿದೆ. ಆ, ಇದ್ರದ್ದು ನಿಮಗೆ ಸರ ಅಷ್ಟೇ ಬೇಕು, ನನಗೆ ಇಯರಿಂಗ್ಸ್ ಬೇಡ ಅಂತಂದರೆ ಸರಕ್ಕಷ್ಟೇ ಸೆವೆನ್ ಹಂಡ್ರೆಡ್ ರುಪೀಸ್ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ವಾರಂಟಿ ಬಂದ್ಬಿಟ್ಟು ಫೈವ್ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ. ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ನಿಮಗೆ ಕೊಟ್ಟಿದ್ದೀವಿ ನಾವು, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ಆನ್ಲೈನಲ್ಲಿ ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಸೇಮ್ ಚಿನ್ನದ ಹಾಗೆ ಇರುವಂಥ ಒಂದು ನಕ್ಲೆಸ್ ಅಂತ ತೋರಿಸ್ತಾ ಇದೆ ನೋಡಿ. ನೀವು ಹಾರವಾಗಿ ಯೂಸ್ ಮಾಡ್ಕೋಬೋದು, ನಕ್ಲೆಸ್ ಥರನೂ ಯೂಸ್ ಮಾಡ್ಕೋಬೋದು ನೋಡಿ. ಎಷ್ಟು ಸಖತ್ತಾಗಿದೆ ಡಿಸೈನ್ಸ್ ಅಂತೂ, ಸೇಮ್ ಚಿನ್ನದ ಹಾಗೆ ಕಣ್ಣಿಗೆ ಒತ್ತದಂಗೆ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಗೋಲ್ಡಿಗೆ ಏನು ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಅದೇ ಬೀಡ್ಸ್ನ ಇದಕ್ಕೆ ಯೂಸ್ ಮಾಡಿರೋದು. ಪಿಂಕ್ ಸ್ಟೋನ್ ಎಲ್ಲ ಹಾಕಿದ್ದಾರೆ, ಚಿನ್ನಕ್ಕೆ ಯೂಸ್ ಮಾಡಿರುವಂಥ ಸ್ಟೋನೇ ಇದೆಲ್ಲ ನೋಡಿ. ಮ್ಯಾಂಗೋ ಶೇಪಲ್ಲಿ ಡಿಸೈನ್ಸ್ ಇದೆ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಬಾಕ್ಸ್ ಬಾಕ್ಸ್ ಡಿಸೈನ್ಸ್ ಕೂಡ ಇದೆ ನೋಡಿ. ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. Three gram gold, five years warranty ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ ನಾವು ನಂಬರ್ ಕೂಡ ನಿಮಗೆ. ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗಲ್ಲ, ಐದು ವರ್ಷ ವಾರಂಟಿ ಇದೆ ನೋಡಿ. ಇದು ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ. ಫಸ್ಟ್ಗೆ ಬಂದಿರುವಂಥ ಡಿಸೈನ್ಸ್ ಇದೆ, ಎಷ್ಟು ಸಖತ್ತಾಗಿದೆ ನೋಡಿ. ತ್ರೀ ಗ್ರಾಮ್ ಗೋಲ್ಡಲ್ಲಿ ತುಂಬ ಕ್ಯೂಟ್ ಆಗಿದೆ, ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಅದೇ ಥರದಲ್ಲಿರುವಂತಹ ನಾನು ಗೋಲ್ಡ್ ಪಾಲ್ಸ್ ಇರುವಂತಹ ಆ, ಹಾರ ಅಂತ ನಕ್ಲೆಸ್ ಅಂತಲೇ ತೋರಿಸ್ತಾ ಇದ್ದೇನೆ ನೋಡಿ. ಇದ್ರದ್ದು ಅಮೌಂಟ್ ಕೂಡ ಸೇಮ್ ಇದೆ, ಏಯ್ಟ್ ಫಿಫ್ಟಿ ರುಪೀಸ್ ನೋಡಿ. ಇದು ಕೂಡ ಫೈವ್ ಇಯರ್ಸ್ ವಾರಂಟಿ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಪಿಂಕ್ ಸ್ಟೋನ್ ಹಾಕಿದ್ದಾರೆ ಮತ್ತು ಕಂಪ್ಲೀಟಾಗಿ ಕೆಳಗಡೆ ಎಲ್ಲ ಗೋಲ್ಡ್ ಪಾಲ್ಸ್ ಹಾಕಿದ್ರೆ ತುಂಬ ಲುಕ್ ಕೂಡ ಕಾಣ್ತಾ ಇದೆ. ಮೇಲ್ಗಡೆ ಎಲ್ಲ ದಿಲ್ ಶೇಪಲ್ಲಿ ನೋಡಿ, ಹಾರ್ಟ್ ಶೇಪಲ್ಲಿ ಏನು ಮಾಡಿದ್ದಾರೆ, ಡಿಸೈನ್ಸ್ ಕೊಟ್ಟಿದ್ದಾರೆ. ಹಿಂದ್ಗಡೆ ವಿಡಿಯೋದಲ್ಲಿ ಚೌಕ್ ಬಾಕ್ಸ್ ಥರ ಕೊಟ್ಟಿದ್ರು, ಇದರಲ್ಲಿ ಹಾರ್ಟ್ ಶೇಪ್ ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಚೈನ್ ಕೂಡ ಇದೆ. ಲಾಂಗಾಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು, ಶಾರ್ಟಾಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ತುಂಬ ಮುದ್ದಾಗಿದೆ. ಇದು ಒಂದು ತೊಗೊಂಬಿಟ್ರೆ ಸಾಕು, ಫಂಕ್ಷನಲ್ಲಿ ಹಾಕ್ಕೊಂಡ್ಬಿಟ್ರೆ ಇದ್ದೇ ಎದ್ದು ಹೊಡಿತೈತಿ, ಚಿನ್ನನೇ ಅನ್ನೋ ಥರ ಇದೆ ನೋಡಿ. ಯಾಕಂದರೆ ತ್ರೀ ಗ್ರಾಮ್ ಗೋಲ್ಡಲ್ಲಿ ತ್ರೀ ಸಲ ಪಾಲಿಶ್ ಆಗಿರುತ್ತೆ, ಗೋಲ್ಡ್ ಪಾಲಿಶು ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಇದೆಲ್ಲ ಕಾಪರ್ ಗೋಲ್ಡಿಂದನೇ ಆಗಿರೋದು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಲಾಂಗ್ ಹಾರ ತೋರಿಸ್ತಾ ಇದ್ದೇನೆ ನೋಡಿ ನಾನು. ಇದರಲ್ಲಿ ಲಾಂಗು ಸಿಗುತ್ತೆ ಮತ್ತು ನಿಮಗೆ ಶಾರ್ಟಾಗೂ ಸಿಗುತ್ತೆ ನೋಡಿ.
ಇದು ಬಂದ್ಬಿಟ್ಟು ನೋಡಿ, ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸು ಗ್ರೀನು ಮತ್ತು ಪಿಂಕ್ ಯೂಸ್ ಮಾಡೋದು ತುಂಬ ಮುದ್ದಾಗಿ ಕಾಣ್ತಿದೆ. ಸೆಂಟ್ರಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇದೆಯಲ್ಲ, ಮುದ್ದಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಿದೆ. ಮೇಲ್ಗಡೆ ಎಲ್ಲ ಪಿಂಕು ಮತ್ತು ಗ್ರೀನ್ ಏನು ಮಾಡಿದ್ರೆ ಸ್ಟೋನ್ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ. ಇದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರೋದು. ಇದೆಲ್ಲ ನೋಡಿ ಮ್ಯಾಂಗೋ ಡಿಸೈನ್ಸಲ್ಲಿದೆ. ಇದು ಕೂಡ ಇಯರಿಂಗ್ಸು ಥ್ರೆಡ್ ಇದೆ, ಪುಷಪ್ ಟೈಪ್ ಎಲ್ಲ ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ತೋರಿಸ್ತಾ ಇದೆ ನೋಡಿ. ಎಷ್ಟು ಸಖತ್ತಾಗಿದೆಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಸೆಟ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ ಸಿಗ್ತಾ ಇದೆ. ಇಲ್ಲ ನನಗೆ ಇದಷ್ಟೇ ಬೇಕು, ನೆಕ್ಲೆಸ್ ಅಷ್ಟೇ ಬೇಕು ಅಂತಂದರೆ ನಿಮಗೆ ಇದು ನೈನ್ ಹಂಡ್ರೆಡ್ಗೆ ಸಿಗುತ್ತೆ. ಇಲ್ಲ ನನಗೆ ಇಯರಿಂಗ್ಸ್ ಅಷ್ಟೇ ಬೇಕಂದರೆ ಟೂ ಫಿಫ್ಟಿಗೆ ಸಿಗುತ್ತೆ. ಓವರ್ ಆಲ್ ಸೆಟ್ ಹಿಡ್ಕೊಂಡು ತೌಸಂಡ್ ರುಪಿಗೆ ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ. Thank you.